ಬೇಸಿಗೆಗಾಲದಲ್ಲಿ ಹಪ್ಪಳ ಸಂಡಿಗೆ ಮಾಡದೆ ಹೋದರೆ ಹೇಗಲ್ವಾ? ಆದರೆ ಹಪ್ಪಳ ಮಾಡೋದು ತುಂಬ ಕಷ್ಟ, ಸಂಡಿಗೆ ಮಾಡೋದು ತುಂಬಾ ಕಷ್ಟ ಅಂತ ಅನ್ನೋರು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಸಂಡಿಗೆ ತಿಂದಷ್ಟೇ ಈ ಸಂಡಿಗೆ ಮಾಡೋದು ಸುಲಭ, ಯಾರು ಬೇಕಾದರೂ ಮಾಡ್ಬೋದು. ರುಬ್ಬೋ ಹಾಗಿಲ್ಲ, ನೆನೆಸೋ ಹಾಗಿಲ್ಲ, ಕೇವಲ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಸಂಡಿಗೆ ತಯಾರಾಗತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇಲ್ಲಿ ನಾನು ಸುಲಭವಾದಂತಹ ಅವಲಕ್ಕಿ ಸಂಡಿಗೆಯೊಂದಿಗೆ ಬಂದಿದ್ದೇನೆ. ಎಷ್ಟು ಈಸಿ ಅಂತಂದರೆ ನೀವು ಈ ವಿಡಿಯೋ ನೋಡಿದ್ರೆ ಖಂಡಿತ ಸಂಡಿಗೆಯನ್ನು ಮಾಡೇ ಮಾಡ್ತೀರಾ. ಬೇಸಿಗೆ ಮುಗಿಯೋದ್ರೊಳಗೆ ಡಬ್ಬಿಗಟ್ಟಲೆ ಸಂಡಿಗೆಯನ್ನು ಮಾಡಿಟ್ಕೊಳ್ಳಿ. ಮತ್ತ್ಯಾಕೆ ತಡ, ಬನ್ನಿ ಅವಲಕ್ಕಿ ಸಂಡಿಗೆ ಮಾಡೋದು ಹೇಗೆ ನೋಡೋಣ. ಇಲ್ಲಿ ನಾನು ತೆಳು ಅವಲಕ್ಕಿ ಅಥವಾ ಪೇಪರ್ ಅವಲಕ್ಕಿ ಅಂತ ಏನು ಹೇಳ್ತಾರೆ ಅದನ್ನು ತೊಗೊಂಡಿದ್ದೇನೆ. ಎರಡು ಕಪ್ಪಿನಷ್ಟು. ನಿಮಗೆ ಎಷ್ಟು ಸಂಡಿಗೆ ಮಾಡಲಿಕ್ಕೆ ಆಗತ್ತೆ ಅಷ್ಟು ಅವಲಕ್ಕಿಯ ಪ್ರಮಾಣವನ್ನು ಇಲ್ಲಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಪ್ರಮಾಣದ ಸಂಡಿಗೆಯನ್ನು ತೋರಿಸ್ತಾ ಇದ್ದೇನೆ. ಮೊದಲಿಗೆ ಅದನ್ನು ತಣ್ಣೀರನ್ನು ಹಾಕಿ ಚೆನ್ನಾಗಿ ಒಂದು ಎರಡು ಸಲ ತೊಳಿಬೇಕು. ನೆನೆಸೋ ಅಗತ್ಯ ಇಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ನೀರು ಹಾಕಿದ ತಕ್ಷಣವೇ ಅದು ಮೆದುವಾಗ್ಬಿಡುತ್ತೆ ಒಂದು ಸೆಕೆಂಡಿಗೆಲ್ಲ. ನೀರನ್ನು ಪೂರ್ತಿಯಾಗಿ ಬಸಿದು ತಡ ಮಾಡೋದು ಬೇಡ. ಒಂದು ಮಿಕ್ಸಿಂಗ್ ಬೌಲಿಗೆ ನಾವು ಇದನ್ನು ಹಾಕ್ಕೊಳ್ಳೋಣ. ನೋಡಿ, ಅವಲಕ್ಕಿ ಆಲ್ರೆಡಿ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಪೂರ್ತಿಯಾಗಿ ಸೋಸಿ ನಾನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೈನಿಂದ ಈ ರೀತಿ ಅದನ್ನು ಪುಡಿ ಮಾಡ್ಕೊಳ್ಳಿ. ಚೆನ್ನಾಗಿ ನೆಂದಿರೋದ್ರಿಂದ ಇದನ್ನೇನು ತುಂಬ ಮ್ಯಾಶ್ ಮಾಡೋವಂಥ ಅಗತ್ಯ ಇಲ್ಲ. ಈಗ ಒಂದು ಮಿಕ್ಸರ್ ಜಾರಿಗೆ ಖಾರಕ್ಕೆ ಒಂದು ಮೂರ್ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಪರಿಮಳಕ್ಕೆ ಇಂಗನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಿಷ್ಟನ್ನು ಹಾಕ್ಕೊಂಡು ನೀರನ್ನು ಹಾಕದೆ ಇದನ್ನು ಪೇಸ್ಟ್ ಮಾಡಿಕೊಂಡು ಬರೋಣ. ಇಲ್ಲಿ ನೀವು ಹಸಿಮೆಣಸು ಅದು ಹಾಕದೇನೆ, ಅಂದರೆ ಖಾರ ಹಾಕದೇನೆ ಸಂಡಿಗೆಯನ್ನು ಮಾಡ್ಕೊಳ್ಬೋದು. ಖಾರ ಬೇಕಾದರೆ ಮಾತ್ರ ಈ ಸ್ಟೆಪ್ಪನ್ನು ಮಾಡಿ, ಇಲ್ಲ ಅಂದರೆ ಹಾಗೆ ಸಹ ಮಾಡ್ಕೊಳ್ಬೋದು. ಹಸಿಮೆಣಸು ಮತ್ತು ಇಂಗಿನ ಪೇಸ್ಟನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಸಂಡಿಗೆಗೆ ಅಥವಾ ಹಪ್ಪಳಕ್ಕೆ ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು, ಅದು ಕರಿದ ಮೇಲೆ ಉಪ್ಪಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಇಲ್ಲೊಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಜೀರಿಗೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈನಿಂದ ಇದನ್ನು ಕಲಿಸ್ಕೋಬೇಕು. ಕೈಗೆ ಅಂಟತ್ತೆ, ಎಣ್ಣೆ ಹಾಕ್ಕೋಬೇಕು ಅನ್ನೋ ಅಗತ್ಯನೂ ಇಲ್ಲ. ಯಾವಾಗಲೂ ಹಪ್ಪಳ ಸಂಡಿಗೆಗೆ ಎಣ್ಣೆ ಅಗತ್ಯ ಇರೋದಿಲ್ಲ, ಏಕೆಂದರೆ ಅದು ಒಣಗಿದ ಮೇಲೆ ತುಂಬ ದಿನ ಇಡೋದ್ರಿಂದ ನಮಗೆ ಎಣ್ಣೆ ವಾಸನೆ ಆಗಿಬಿಡತ್ತೆ. ಇವಾಗ ಚಕ್ಕುಲಿ ಒರಳಿರುತ್ತಲ್ಲ, ಅದಕ್ಕೆ ಚಕ್ಕುಲಿ ಬಿಲ್ಲೆಯನ್ನು ಹಾಕ್ಕೊಂಡು ಹಿಟ್ಟನ್ನು ಸಿಲಿಂಡರ್ ಶೇಪ್ನಲ್ಲಿ ನಾನು ಮಾಡಿಕೊಂಡು ಇವಾಗ ಸಂಡಿಗೆಯನ್ನು ಒತ್ಕೊಳ್ತಾ ಇದ್ದೀನಿ. ರ್ಯಾಂಡಮ್ ಆಗಿ ಈ ರೀತಿ ಉದ್ದುದ್ದ ಚಕ್ಕುಲಿಯನ್ನಾಗಿ ಸಹ ನೀವು ಮಾಡ್ಕೊಳ್ಬೋದು. ಹೀಗೆ ಮಾಡೋದ್ರಿಂದ ಬೇಗ ಒಣಗತ್ತೆ. ಆಮೇಲೆ ಸ್ಟೋರ್ ಮಾಡುವಾಗ ಮುರಿದು ಯಾವ ಪೀಸ್ ಬೇಕೋ, ಅಂದರೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮುರಿದು ನೀವು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇಲ್ಲ ಅಂತಂದರೆ ಈ ರೀತಿ ಚಕ್ಕುಲಿ ಶೇಪ್ನಲ್ಲಿ ಸಹ ನೀವು ಸಂಡಿಗೆಯನ್ನು ಮಾಡ್ಕೊಳ್ಬೋದು. ಚಕ್ಕುಲಿ ಬೇಡ ಅಂತಂದರೆ ಶಾವಿಗೆ ಒತ್ತುವಂತಹ ಬಿಲ್ಲೆ ಏನಿರುತ್ತಲ್ಲ ಅದರಲ್ಲಿ ಮಾಡಿಕೊಂಡ್ರೆ ಶಾವಿಗೆ ಸಂಡಿಗೆ ಆಗತ್ತೆ. ನೋಡಿ, ನಾನು ಎರಡು ರೀತಿ ಸಹ ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ದೊಡ್ಡದು ಮಾಡೋದು ಬೇಡ, ಯಾಕೆಂದರೆ ಸ್ವಲ್ಪ ಎಣ್ಣೆಯನ್ನು ಹಾ ಇಟ್ಕೊಂಡು ಕರಿಯೋದ್ರಿಂದ ಇದು ಕರಿದ ಮೇಲೆ ಡಬಲ್ ಆಗುತ್ತೆ. ಹಾಗಾಗಿ ಮತ್ತು ಹಿಟ್ಟಿಗೆ ಯಾವುದೇ ರೀತಿ ಸೋಡಾ ಹಾಕೋದು ಅದು ಯಾವ ಅಗತ್ಯನೂ ಇಲ್ಲ. ನಾನು ಆಗಲೇ ಹೇಳಿದಾಗೆ ಖಾರ ಬೇಡ ಅಂತಂದರೆ ಹಸಿಮೆಣಸನ್ನು ಸ್ಕಿಪ್ ಮಾಡ್ಬೋದು. ನಾನು ಒಂದು ಬಿಸಿಲು ಇದನ್ನು ಒಣಗಿಸ್ಕೊಂಡು ಬಂದಿದ್ದೀನಿ. ಕೇವಲ ಒಂದು ದಿನ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಒಂದು ನಾಲ್ಕು ಗಂಟೆ ಒಳಗೆ ನೋಡಿ ಎಷ್ಟು ಚೆನ್ನಾಗಿ ಒಣಗಿಬಿಟ್ಟಿದೆ. ಒಳ್ಳೆ ಬಿಸಿಲಿದೆ, ಕಟ್ಟಗೆ ಬಿಸಿಲಿದ್ರೆ ಒಂದು ದಿನದಲ್ಲಿ ಇದು ಒಣಗಿಬಿಡತ್ತೆ.
ಯಾ ಒಂದು ದಿನದಲ್ಲಿ ಪ್ಲಾಸ್ ಈ ಥರ ದೊಡ್ಡ ದೊಡ್ಡ ಊಟದ ತಟ್ಟೆಯಲ್ಲಿ ಮಾಡಿಕೊಂಡ್ರೆ ಈಸಿಯಾಗಿ ಸಹ ತೆಗಿಲಿಕ್ಕೆ ಬರುತ್ತೆ. ನಾನಿಲ್ಲಿ ಎರಡು ಬ್ಯಾಚಲ್ಲಿ ಮಾಡಿದ್ದೀನಿ ನೋಡಿ. ಒಂದಕ್ಕೆ ಹಸಿಮೆಣಸು ಹಾಕಿದ್ದೀನಿ, ಒಂದನ್ನು ಹಾಗೆ ಮಾಡಿದ್ದೀನಿ. ಚೂರು ಕಲರ್ ಸಹ ಡಿಫ್ರೆನ್ಸ್ ಇದೆ. ಇವಾಗ ಪೂರ್ತಿಯಾಗಿ ಒಣಗಿದ ನಂತರ ಸಂಡಿಗೆಯನ್ನು ಕರಿದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಕಾದಿರುವಂತಹ ಎಣ್ಣೆಯಲ್ಲಿ ಸಂಡಿಗೆಗಳನ್ನು ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಅರಳಿಕೊಂಡು ಬರ್ತಾ ಇದೆ ಅಂತ. ನಾವು ಮಾಡಿರುವಂತಹ ಸಂಡಿಗೆ ಡಬಲ್ ಆಗಿದೆ. ಇವಾಗ ಈ ರೀತಿ ಕಾದಿರುವಂತಹ ಎಣ್ಣೆಯಲ್ಲಿ ಕರಿಯೋದು. ನಾನಿಲ್ಲಿ ಎರಡೂ ಸಂಡಿಗೆಯನ್ನು ಕರೆದಿದ್ದೇನೆ. ಹಸಿಮೆಣಸು ಹಾಕಿರೋದು, ಹಸಿಮೆಣಸು ಹಾಕ್ ಹಾಕದೇ ಇರುವಂಥದ್ದು. ಹಸಿಮೆಣಸು ಹಾಕದೇ ಇರೋದು ನಿಮಗೆ ಸ್ವಲ್ಪ ಬೆಳ್ಳಗೆ ಬರುತ್ತೆ, ಹಸಿಮೆಣಸು ಹಾಕಿದ್ರೆ ಬಣ್ಣ ಸ್ವಲ್ಪ ಡಾರ್ಕಾಗಿ ಬರುತ್ತೆ. ಯಾವ ಥರ ಬೇಕೋ ನೀವು ಆ ರೀತಿ ಮಾಡ್ಕೊಳ್ಬೋದು. ಊಟದ ಜೊತೆ, ಕಾಫಿ ಟೀ ಜೊತೆ ಈ ಸಂಡಿಗೆ ಒಳ್ಳೆ ಕಾಂಬಿನೇಷನ್. ಯಾರಾದರೂ ಗೆಸ್ಟ್ ಬರ್ತಾ ಇದ್ದಾರೆ ಅಂತಂದರೆ ದಿಢೀರಾಗಿ ನೀವು ಸಂಡಿಗೆನ ಕರಿದು ಊಟಕ್ಕೆ ಬಡಿಸ್ಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ, ತುಂಬ ಲಘುವಾಗಿ ಬಂದಿದೆ. ರುಚಿ ರುಚಿಯಾದಂತಹ ಅವಲಕ್ಕಿ ಸಂಡಿಗೆ ತಯಾರಾಗಿದೆ. ನೋಡಿದ್ರಲ್ಲ, ಈಸಿ ಇದೆ, ನೀವು ಸಹ ಮಾಡಿ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದ.